ಪಾಪರ್ ಪಾಕಿಸ್ತಾನ ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು. ಕರ್ಮ is returns ಅಂತಾರಲ್ಲ, ಹಾಗಾಗಿದೆ ಪಾಕ್ ಕತೆ. ಒಂದ್ ಕಡೆ ರಷ್ಯಾ ಉಕ್ರೇನ್ ಯುದ್ಧ, ಮತ್ತೊಂದು ಕಡೆ ಇರಾನ್ ಇಸ್ರೇಲ್ ಯುದ್ಧ ನಡೀತಾ ಇದೆ. ಈಗ ನಿಧಾನಕ್ಕೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಯುದ್ಧ ಶುರುವಾಗಿದೆ. ಪಾಕ್ ಹಾಗೂ ಅಫ್ಘಾನ್ ಗಡಿಯಲ್ಲಿ ರಕ್ತದೋಕುಳಿ ಹೆಚ್ಚಾಗಿದೆ. ಹಾಗಿದ್ರೆ ತಾಲಿಬಾನಿಗಳು ಪಾಕ್ಗೆ ನೀಡಿದ ಎಚ್ಚರಿಕೆ ಏನು? 48 ಗಂಟೆ ಡೆಡ್ಲೈನ್ ಕೊಟ್ಟಿದ್ದು ಯಾಕೆ? ಪಾಕಿಸ್ತಾನ ಎರಡು ಭಾಗ ಆಗುತ್ತಾ ಅನ್ನೋದನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ಈ ವಿಡಿಯೋ ನೋಡುವ ಮುಂಚೆ ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ದಯವಿಟ್ಟು ಮರೆಯಬೇಡಿ. ಡಿಶುಮ್ ಡಿಶುಮ್ ಡಮ್ ಡಮ್ ಅನ್ನೋ ಸೌಂಡ್ಗಳು ಈಗ ಪಾಕಿಸ್ತಾನ ಮತ್ತು ಅಫ್ಘಾನ್ ಗಡಿಯಲ್ಲಿ ಜೋರಾಗಿದೆ. ಅಫ್ಘಾನ್ ಡಿಚ್ಚಿಗೆ ಭಾರತದ ಶತ್ರು ಪಾಕ್ ಪಂಚರ್ ಆಗಿದೆ. ಇರಲಾರದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಹಾಗಾಗಿದೆ ಪಾಕಿಸ್ತಾನದ ಅಂತ್ಯ. ಇರಲಾರದೆ ಇರುವೆ ಬಿಟ್ಕೊಂಡು ತನ್ನ ಅಂತ್ಯವನ್ನ ತಾನೇ ಬರೆದುಕೊಳ್ತಿದೆ ಪಾಕ್. ಎಲ್ಲರ ಮುಂದೆ ಶೋ ಕೊಡೋಕೆ ಹೋದ ಪಾಕ್ ತಾಲಿಬಾನಿಗಳ ಕೈಯಲ್ಲಿ ತಗಲಾಕೊಂಡಿದೆ. ತಾಲಿಬಾನಿಗಳು ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ನಡೀತಾ ಇದ್ದು, ಕೇವಲ 48 ಗಂಟೆಯಲ್ಲಿ ಪಾಕಿಸ್ತಾನವನ್ನ ಇಬ್ಬಾಗ ಮಾಡೋದಾಗಿ ತಾಲಿಬಾನ್ ಘೋಷಣೆ ಮಾಡಿದೆ. ಅಫ್ಘಾನ್ನಲ್ಲಿ ತಾಲಿಬಾನ್ ಆಡಳಿತ ಶುರುವಾದಾಗ ಪಾಕ್ ಖುಷಿಯಲ್ಲಿ ಕೇಕೆ ಹಾಕಿತ್ತು. ಆದರೆ ಈಗ ಅದೇ ಪಾಕ್ಗೆ ತಾಲಿಬಾನ್ ನುಂಗಲಾರದ ಬಿಸಿ ತುಪ್ಪ ಆಗಿದೆ. ಉಗ್ರರನ್ನ ಮನೆ ಮಕ್ಕಳಂತೆ ಸಾಕೋ ಪಾಕಿಸ್ತಾನ ಹಾಗೂ ಅಫ್ಘಾನ್ನಲ್ಲಿ ಆಡಳಿತ ನಡೆಸುತ್ತಿರುವ ತಾಲಿಬಾನ್ ನಡುವೆ ಘೋರ ಯುದ್ಧ ಶುರುವಾಗಿದೆ. ಮಾರ್ಚ್ನಿಂದ ಶುರುವಾದ ಕಚ್ಚಾಟ ಈಗ ದೊಡ್ಡದಾಗಿದೆ. ಗಡಿಯಲ್ಲಿ ರಕ್ತದೋಕುಳಿಯೇ ಹರಿತಾ ಇದೆ. ಅಫ್ಘಾನ್ ಜೊತೆ ಪಾಕ್ ಕಿರಿಕ್. ಪಾಕ್ನಲ್ಲಿ ಅದೆಷ್ಟೋ ಜನ ಹೊಟ್ಟೆಗೆ ಇಲ್ಲದೆ ನರಳಾಡ್ತಾ ಇದ್ದಾರೆ. ಅದರ ಬಗ್ಗೆ ಚೂರೇ ಚೂರು ಯೋಚನೆ ಪಾಕ್ ಇಲ್ಲ. ಹೇಗೆ ಭಾರತದ ಜೊತೆ ಗಡಿ ಕಿರಿಕ್ ಮಾಡಿಕೊಂಡು ಇದೆಯೋ ಹಾಗೆ ಅಫ್ಘಾನ್ ಜೊತೆ ಕೂಡ ಪಾಕ್ ಗಡಿ ಕಿರಿಕ್ ಮಾಡ್ಕೊಂಡಿದೆ. ಗಡಿ ತಂಟೆಗೆ ಬಾರದಂತೆ ತಾಲಿಬಾನಿಗಳು ಎಷ್ಟೇ ಎಚ್ಚರಿಕೆ ನೀಡಿದ್ರೂ ಪಾಕ್ ಕಾಲು ಕೆರೆದುಕೊಂಡು ಜಗಳಕ್ಕೆ ಹೋಗ್ತಾನೇ ಇದೆ. ಈ ಬಗ್ಗೆ ಎಷ್ಟೇ ಶಾಂತಿ ಮಾತುಕತೆ ನಡೆದರೂ ಅದು ಫಲ ನೀಡಲಿಲ್ಲ. ಈ ನಡುವೆ ಮೊನ್ನೆ ಮೊನ್ನೆ ಉಗ್ರರ ಹೆಸರಲ್ಲಿ ಪಾಕ್ ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡಿತ್ತು. ಇದರಲ್ಲಿ ತಾಲಿಬಾನಿಗಳು, ನಾಗರಿಕರು ಸೇರಿದಂತೆ ಸಾಕಷ್ಟು ಜನ ಪ್ರಾಣವನ್ನ ಬಿಟ್ಟಿದ್ರು. ಇದು ಅಫ್ಘಾನ್ನಲ್ಲಿ ಆಡಳಿತ ನಡೆಸುತ್ತಿರುವ ತಾಲಿಬಾನಿಗಳ ರಕ್ತ ಕುದಿಯುವಂತೆ ಮಾಡಿದ್ದು ಪಾಕ್ ಮೇಲೆ ತಿರುಗಿ ಬಿದ್ದಿದೆ. ಹೀಗಾಗಿ ಪಾಕ್ ಗಡಿ ಪ್ರದೇಶದಲ್ಲಿ ದಾಳಿ ನಡೆಸಲಾಗ್ತಾ ಇದೆ. 48 ಗಂಟೆಯಲ್ಲಿ ಪಾಕ್ ಇಬ್ಬಾಗ. ಕೇವಲ 48 ಗಂಟೆಯಲ್ಲಿ ಪಾಕ್ನ ಇಬ್ಬಾಗ ಮಾಡುತ್ತೇವೆ ಅಂತ ತಾಲಿಬಾನಿಗಳು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕಳೆದ ಒಂದು ವಾರದಿಂದ ಪಾಕಿಸ್ತಾನದ ಗಡಿ ಚೆಕ್ಪೋಸ್ಟ್ಗಳ ಮೇಲೆ ತಾಲಿಬಾನ್ ದಾಳಿ ಮಾಡ್ತಾ ಇದ್ದು, ಪಾಕ್ ಸೈನಿಕರು ಗುಂಡೇಟಿಗೆ ಬಲಿಯಾಗ್ತಾ ಇದ್ದಾರೆ. ಮುಂದಿನ 48 ಗಂಟೆಯಲ್ಲಿ ಪಾಕಿಸ್ತಾನವನ್ನ ಇಬ್ಬಾಗ ಮಾಡ್ತೇವೆ ಅಂತ ಶಪಥ ಮಾಡಿರುವ ಅಫ್ಘಾನ್ ನಿರಂತರ ದಾಳಿಯನ್ನ ನಡೆಸ್ತಾ ಇದೆ. ತಾಲಿಬಾನ್ ಉಗ್ರ ಸಂಘಟನೆಯ 2500ಕ್ಕೂ ಹೆಚ್ಚು ಸದಸ್ಯರು ಪಾಕಿಸ್ತಾನ ಅಫ್ಘಾನ್ ಗಡಿಯಲ್ಲಿ ಬೀಡು ಬಿಟ್ಟಿದ್ದು ಎಲ್ಲದಕ್ಕೂ ಸಜ್ಜಾಗಿ ನಿಂತಿದ್ದಾರೆ. ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು, ಬಾಂಬ್ಗಳು, ಮಿಷನ್ ಗನ್ಗಳನ್ನ ಸೇರಿಸಿಟ್ಟಿದ್ದಾರೆ.
ಗೋಜ್ ಗರ್ಹಿ, ಮಠ ಸಂಗರ್, ಕೋಟ್ ರಾಗ ಮತ್ತು ತಾರಿ ಮೆಂಗಲ್ ಪ್ರದೇಶದಲ್ಲಿ ತಾಲಿಬಾನಿಗಳು ಅಟ್ಯಾಕ್ ಮಾಡ್ತಾ ಇದ್ದಾರೆ. ತಾಲಿಬಾನಿಗಳ ಮುಂದೆ ತಲೆಬಾಗಿದ ಪಾಕ್. ತಾಲಿಬಾನಿಗಳ ಫಿರಂಗಿಗಳು ಮತ್ತು ಮಷಿನ್ ಗನ್ಗಳು ಮುಂದೆ ಪಾಕಿಸ್ತಾನ ಸೇನೆ ತಲೆಬಾಗಿದೆ. ಅಫ್ಘಾನಿಸ್ತಾನದ ತಾಲಿಬಾನ್ ಯೋಧರ ಈ ದಾಳಿಯಿಂದಾಗಿ ಪಾಕಿಸ್ತಾನ ಸೇನೆಯ ತನ್ನ 2 ಗಡಿ ಪೋಸ್ಟ್ ಅನ್ನ ತೊರೆದಿದೆ. ಅಷ್ಟೇ ಅಲ್ಲ, ಈ ದಾಳಿಯಲ್ಲಿ ಸುಮಾರು 19 ಪಾಕಿಸ್ತಾನಿ ಸೈನಿಕರು ಸಹ ಸಾವನ್ನಪ್ಪಿದ್ದಾರೆ ಎಂದು ತಾಲಿಬಾನ್ ಹೇಳಿಕೊಂಡಿದೆ. ಪಕ್ತಿಯಾ ಮತ್ತು ಕೋಸ್ಟ್ ಪ್ರದೇಶಗಳಲ್ಲಿ ಈ ಸಂಘರ್ಷ ನಡೆದಿದೆ ಎಂದು ತಾಲಿಬಾನ್ ರಕ್ಷಣಾ ಸಚಿವಾಲಯ ತಿಳಿಸಿದೆ. ಈ ಸಂಘರ್ಷದಲ್ಲಿ ತಾಲಿಬಾನ್ ಹೋರಾಟಗಾರರು ಪಾಕಿಸ್ತಾನದ ಚೆಕ್ಪೋಸ್ಟ್ಗಳ ಮೇಲೆ ದಾಳಿ ಮಾಡಿದ್ದು ಮಾತ್ರವಲ್ಲದೆ ಅವುಗಳನ್ನು ಸುಟ್ಟು ಬೂದಿ ಮಾಡಿದ್ದಾರಂತೆ. ಮೊದಲೇ ಪಾಕ್ ಮೇಲೆ ಕೆಂಡ ಕಾರ್ತಿದ್ದ ಅಫ್ಘಾನ್ಗೆ ಪಾಕ್ ಏರ್ ಸ್ಟ್ರೈಕ್ ಮಾಡಿರುವುದು ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಆಗಿದೆ. ಪಾಕಿಸ್ತಾನ ವಾಯುಪಡೆ ನಡೆಸಿದ ದಾಳಿಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ 51 ಜನ ಸಾವನ್ನಪ್ಪಿದ್ರು. ಇದಕ್ಕೆ ಪಾಕಿಸ್ತಾನ ಭಾರೀ ಬೆಲೆ ತೆರಬೇಕಾಗುತ್ತೆ ಎಂದು ಅವತ್ತೇ ತಾಲಿಬಾನ್ ಎಚ್ಚರಿಕೆಯನ್ನ ನೀಡಿತ್ತು. ಅದರಂತೆ ಪಾಕ್ ಮೇಲೆ ಅಫ್ಘಾನ್ ದಾಳಿ ನಡೆಸ್ತಾ ಇದ್ದು, ಗಡಿಯಲ್ಲಿ ರಕ್ತದೋಕುಳಿಯೇ ನಡೀತಾ ಇದೆ. ಪಾಕ್ ಸಂಹಾರ ತಾಲಿಬಾನ್ ಕೈಯಲ್ಲಿ ಆಗುತ್ತಾ? ಪಾಕಿಸ್ತಾನವನ್ನ ಅಫ್ಘಾನ್ 2 ಭಾಗ ಮಾಡುತ್ತಾ? ತಾಲಿಬಾನ್ಗೆ ಜಯವಾಗುತ್ತಾ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.